ಆರತಿ ಮಾಡ್ಬಿಡಿ ಇರು, ಆರತಿ ಆರತಿ.
ಅಣ್ಣ ಸೈಡಿಂದ ಸೈಡಿಂದ ಅಣ್ಣ, ಅಣ್ಣ ಸೈಡಿಂದ ಹಾಕ್ಬೇಕು. ಕ್ಲೀನ್ ಸರ್, ಸೈಡಿಂದ ಹಾಕಿ, ಸೈಡಿಂದ ಹಾಕಿ.
ಅಣ್ಣ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ, ಈ ಕಡೆ ನೋಡ್ರಿ.
ಅಣ್ಣ ಬಣ್ಣ ಸೈಡ್ ಒಂಚೂರು.
ಈ ಕಡೆ ನೋಡಪ್ಪ.
ಮಾಡ್ಲಿ ಬರ್ಲಿ ಸಸಿ ಸುಮ್ಮನೆ ಯಾರು ಬರ್ತಾರೆ ಮಾತಾಡ ಗುದ್ದು ಪೂಜೆ ಮಾಡ್ಕೊಂಡು ಬರ್ತಾರೆ.
ಅಣ್ಣ, ಈ ಕಡೆ ಬಣ್ಣ, ಈ ಕಡೆ.
ನುಗ್ಗಳ್ಳಿ ಊರೊಳಗಡೆ ವಿ ಸಿ ನಾಲೆ ತನಕ ಮೋರಿ ಮತ್ತೆ ರಸ್ತೆ ಪಿ ಡಬ್ಲ್ಯೂ ಡಿಯಲ್ಲಿ ಮಾಡೋಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಟೋಟಲ್ ಒಂದು ಕಾಲು ಕಿಲೋಮೀಟ್ರು, ಬಡ್ಜೆಟ್ ಬಂದು ಎರಡು ಕೋಟಿ ಇಪ್ಪತ್ತೆಂಟು ಲಕ್ಷ. ಈ ಮೋರಿ ಮೇಜರ್ ಆಗಿ ಆಗಬೇಕಾಗಿರೋದು ಮೋರಿ ಎರಡು ಕಡೆನೂ ಒಂದು ಎರಡು ಒಂದು ಕಿಲೋಮೀಟರ್ ಒಂದು ಕಾಲು ಕಿಲೋಮೀಟ್ರು. ಇದು ಸುಮಾರು ಸುಮಾರದಿಂದ ಪಾಪ ಎಲ್ಲರೂ ಊರವ್ರು ಕೇಳ್ತಾ ಇದ್ರು, ತಡವಾ ತಡವಾಯಿತು. ಆದರೂ ಈ ಒಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದರಿಂದ ಊರಿಂದ ಊರಿಗೆ ಹೋಗೋರು, ಊರಲ್ಲಿ ಓಡಾಡೋರು ಸ ತುಂಬ ಈ ರಸ್ತೆ ಮತ್ತು ಮೋರಿ ತುಂಬ ಹದಗೆಟ್ಟೋಗಿತ್ತು. ಅದನ್ನು ನನಗೂ ಗೆದ್ದಿದ್ದಾಗಿಂದನೂ ಮಾಡಿಸ್ಬೇಕು ಮಾಡಿಸ್ಬೇಕಂತಿತ್ತು. ಇವತ್ತು ಕೊನೆಗೆ ದುಡ್ಡನ್ನು ರಿಲೀಸ್ ಮಾಡಿಸಿ ಮಾಡಿಸ್ತಾ ಇದ್ದೀವಿ.
ಸರ್, ಸಂಪರ್ಕ ರಸ್ತೆ ಸಹ ಹದಗೆಟ್ಟು ಬಿಟ್ಟಿದೆ. ಮಡಿಕೆಪಟ್ಟಣದಿಂದ ನುಗ್ಗಳಿ ಚಿಕ್ಕಮಳ್ಳಿ
ಮಡಿಕೆಪಟ್ಟ ಇದು ಇದರಿಂದನೂ ಏನು ಗೇಟಿಂದನೂ ಈ ಚಿಕ್ಕಮಳ್ಳಿ ಗಂಟನೂ ನುಗ್ಗಳ್ಳಿ ಗಂಟನೂ ಮಾಡಿಸ್ಬೇಕು.
ಚಿಕ್ಕಮಳ್ಳಿ ಗಂಟ್ಲು ಇಲ್ಲಿ ಗಂಟ್ಲು ನುಗ್ಗಳಿ ಗಂಟ್ಲುವೆ.
ಇದನ್ನ ಫಸ್ಟು ಈ ಮುಂದಿನ ಭಾಗ ಹೋಗಿ ನೋಡಿದ್ರೆ ನೀವು ಅಲ್ಲಿ ಓಡಾಡೋಕ್ಕೆ ಆಗಲ್ಲ.
ಗೊತ್ತು ಗೊತ್ತು ಸರ್, ನಾನೇ ಸ್ಟೋರಿ ಮಾಡೀನಿ ಸರ್ ಇದು.
ಸೊ ಇದು ಇದೊಂದು ಫಸ್ಟು ಈ ಸ್ಟ್ರೆಚ್ ತಗೊಂಡಿದ್ದೀವಿ. ಅದಾದ್ಮೇಲೆ ಈ ಸ್ಟ್ರೆಚ್ಗೂ ನಾವು ಪ್ರಪೋಸಲ್ ಕಳಿಸಿದ್ವಿ. ಒಟ್ಟಿಗೆ ಮಾಡಿಸ್ಬೇಕಂತ ಇತ್ತು, ಬಟ್ ಅಟ್ಲೀಸ್ಟ್ ಇದನ್ನ ಕೆ ತುಂಬ ಕೆಟ್ಟ ಹದಗೆಟ್ಟೋಗಿರೋದನ್ನ ಫಸ್ಟ್ ಮಾಡಿಸಿ ಆಮೇಲೆ ಅದನ್ನ ಮಾಡಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ.
ಹಂತ ಹಂತವಾಗಿ ಮಾಡೋದು.
ಸರ್, ಇದು ಇಲ್ಲಿ ನುಗ್ಗಳಿನಲ್ಲಿ ಆರ್ ಒ ಪ್ಲಾಂಟ್ ಆಗಿ ಸುಮಾರು ನಾಲ್ಕೈದು ವರ್ಷ ಆಗಿದೆ, ಇನ್ನೂ ಚಾಲನೆ ಕೊಟ್ಟಿಲ್ವಂತೆ. ಯೂಸ್ ಆಗ್ತಾ ಇಲ್ಲ ಅದು.
ಸರ್, ಮಿನಿ ವಾಟರ್
ಅಟ್ಲೀಸ್ಟ್
ಚಾಲನೆ ಐತೆ ಅದು,
ಇದು ಇದ್ರದ್ದು ಸರ್.
ಏನಾದರೂ ಅದು
ಚಾಲನೆ ಐತೆ ಅದು.
ಚಾಲನೆ ಮುಂಚೆ ಈಗ ತಾನೇ ಯಾರು ಇಲ್ಲ ಅಂದಲ್ಲಪ್ಪ ನಿಮ್ಮೂರಿನವ್ರೆ.
ಕಳಿಸ್ರೆ ಈಗಲೂ ನೀರು ಬರ್ತದಲ್ಲ, ಐದು ರೂಪಾಯಿ ಕಾಯಿನ್ ಹಾಕಿದ್ರೆ.
ಹಾಂ ಹಾಂ.
ಸರಿ.